ಎಲ್ಲರಿಗೂ ಗೆದ್ದ ಮೇಲೆ ಡೇಟ್ ಜ್ಞಾಪನ ಬರುತ್ತೆ. ಆದರೆ ನನಗೆ ಗೆಲ್ಲಿ ಸೋಲ್ಲಿ ಆ ಡೇಟ್ ಪರ್ಮನೆಂಟಾಗಿ ಇಟ್ಕೊಂಡ್ಬಿಟ್ಟಿದ್ದಾರೆ ಎಲ್ಲ ನಮ್ಮ ಸ್ನೇಹಿತರು, ಹಿತೈಷಿಗಳು, ಬಂಧುಗಳು, ಬಳಗದವರು, ನಮ್ಮ ನಾಯಕರುಗಳು ಎಲ್ರಿಗೂ. ನಾನು ತಾಯಿ ಬನಶಂಕರಮ್ಮನಲ್ಲಿ, ಮಂಜುನಾಥನಲ್ಲಿ ಬೆಳಗ್ಗೆ ಪ್ರಾರ್ಥನೆ ಮಾಡಿರೋದಿಷ್ಟೇ, ಒಳ್ಳೆ ಮಳೆ ಬೆಳೆ ಸುಖ ಶಾಂತಿ ಸಿಕ್ಕಲಿ ಅಂತೇಳಿ ಮೊದಲು ನಾನು ಪ್ರಾರ್ಥನೆ ಮಾಡಿರೋದು, ರಾಜ್ಯಕ್ಕೆ ಬೆಂಗಳೂರಿಗೆ ಒಳ್ಳೇದಾಗಲಿ ಅಂತ. ಎರಡನೇದು, ನನ್ನ ಈ ಒಂದು ಹುಟ್ಟುಹಬ್ಬದ ಮುಖೇನ ಎಲ್ಲ ಹಳೆಯ ಸ್ನೇಹಿತರನ್ನ, ಹಿತೈಷಿಗಳನ್ನ, ಬಂಧುಗಳನ್ನ, ಯುವಕ ಮಿತ್ರರನ್ನ ಇದು ಉಳಿಸ್ಕೊಳ್ಳೋವಂಥ ಶಕ್ತಿ ಕೊಡುವಂಥ, ಯಾರ್ಯಾರು ನನಗೆ ಈ ಒಂದು ಶುಭವನ್ನು ಹಾರೈಸಿದ್ದಾರೆ, ಅನೇಕ ಜನ ರಾತ್ರಿ 12 ಗಂಟೆಯಿಂದನೂ ಸಹಿತ ಯುವಕ ಮಿತ್ರರು, ಹಿರಿಯರು ನನಗೆ ಬಂದು ಆಶೀರ್ವಾದ ಮಾಡಿದ್ದಾರೆ. ಅವರೆಲ್ರಿಗೂ ಈ ಪ್ರೀತಿ ವಿಶ್ವಾಸ ಉಳಿಸ್ಕೊಳ್ಳೋವಂಥ ಶಕ್ತಿ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡಿದ್ದೀನಿ. ಒಟ್ಟಾರೆ ನನ್ನ ತಂದೆ ತಾಯಿ ಜನ್ಮ ಕೊಟ್ಟ ಮೇಲೆ ನನ್ನ ಭಗವಂತ ಎಲ್ಲಿವರೆಗೂ ಆರೋಗ್ಯ ಆಯುಸ್ ಕೊಟ್ಟಿರ್ತಾನೆ ಅಲ್ಲಿವರೆಗೂ ಈ ಪ್ರೀತಿ ವಿಶ್ವಾಸ ಉಳಿಸ್ಕೊಳ್ಳುವಂಥ ಪ್ರಯತ್ನ ನಾನು ಮಾಡ್ತೀನಿ. ಆ ಪ್ರಯತ್ನಕ್ಕೆ ಶಕ್ತಿ ಕೊಡಬೇಕು ತಾಯಿ ಭಗವಂತ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ ಅಷ್ಟೇ. ಅನೇಕ ಎಲ್ಲ ಹಿರಿಯರು, ಸ್ನೇಹಿತರು, ತಾಯಂದಿರು, ಸಂಘ ಸಂಸ್ಥೆಗಳು, ಇಲಾಖೆ ಅಧಿಕಾರಿಗಳು ಇರ್ಬೋದು, ಆಶಾ ಕಾರ್ಯಕರ್ತರು ಇರ್ಬೋದು, ಎಲ್ಲರೂ ಬಂದು ನನ್ನನ್ನು ಶುಭವನ್ನು ಹಾರೈಸ್ತಾ ಇದ್ದಾರೆ. ಅವ್ರಿಗೆ ನಾನು ಚಿರಋಣಿಯಾಗಿದ್ದೀನಿ. ಯಾವತ್ತೂ ಅವ್ರ ಜೊತೆಯಲ್ಲಿ ನಾನು ನಿಲ್ತೀನಿ ಅಂತಕ್ಕಂಥ ವಿಶ್ವಾಸ ನನಗಿದೆ. ಆ ಶಕ್ತಿ ಭಗವಂತ ಕೊಡಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಮನುಷ್ಯತ್ವಕ್ಕೆ ಯಾವ ರಾಜಕೀಯನೂ ಇಲ್ಲ. ಯಾವ ಮನುಷ್ಯ ಕಷ್ಟದಲ್ಲಿರ್ತಾನೆ, ಯಾವುದೇ ಪಕ್ಷದವರಾಗಲಿ ಹೋಗಿ ಅವ್ರನ್ನ ನೋಡುವಂಥದ್ದು, ಅವ್ರನ್ನ ಹಾರೈಸುವಂಥದ್ದು, ಅವ್ರಿಗೆ ಧೈರ್ಯ ತುಂಬುವಂಥದ್ದು ಕಷ್ಟಕಾಲದಲ್ಲಿದ್ದಾಗ ನಮ್ಮ ಕರ್ತವ್ಯವನ್ನು ನಾವು ಬಳಸ್ಕೋಬೇಕು, ರೂಢಿಸ್ಕೋಬೇಕು. ಅದೇ ರೀತಿ ಒಂದು ಗುರುಪ್ರವೇಶ ಇರ್ಬೋದು, ಮದುವೆ ಇರ್ಬೋದು, ನಾಮಕರಣ ಇರ್ಬೋದು, ಹುಟ್ಟುಹಬ್ಬ ಇರ್ಬೋದು, ಈ ಥರ ಒಂದು ಕಷ್ಟದಲ್ಲಿ ಸುಖದಲ್ಲಿ ಫಸ್ಟ್ ಮಾನವೀಯತೆಯನ್ನು ಕಲಿಬೇಕು. ಆಮೇಲೆ ನಾವು ಚುನಾವಣೆ ಬಂದಾಗ 20 ದಿವಸಗಳ ಕಾಲ ಜಿದ್ದಾಜಿದ್ದಾಗಿ ಆಯಾ ಪಕ್ಷದ ಕೆಲಸವನ್ನು ಮಾಡಿ ನಮ್ಮ ಚಿಹ್ನೆ, ನಮ್ಮ ಪಕ್ಷದ ನಮ್ಮ ನಾಯಕರು ಗೆಲ್ಲಬೇಕು ಅನ್ನೋದು ಗುರಿ ಇಟ್ಕೋಬೇಕು. ಜನದ ಪ್ರೀತಿ ವಿಶ್ವಾಸದ ಮುಂದೆ ಯಾವುದೂ ಇಲ್ಲ. ಆ ಜನದ ಪ್ರೀತಿ ವಿಶ್ವಾಸನೇ ಇದು. ಇದು ಪಕ್ಷಾತೀತ ಅಲ್ಲ, ಮನುಷ್ಯತ್ವ, ಮಾನವೀಯತೆ, ವಿಶ್ವಾಸಪೂರ್ವಕವಾಗಿ ನಾವೆಲ್ಲ ನಡ್ಕೋಬೇಕು, ನಡ್ಕೊಂಡಿದ್ದೀವಿ, ಮುಂದೆನೂ ನಡ್ಕೊಳ್ತೀನಿ ಅಂತ ನನ್ನ ವಿಶ್ವಾಸ ಇದೆ. ರಂಜಾನ್ ಹಬ್ಬದಲ್ಲಿ ಒಳ್ಳೆಯ ಪ್ರಾರ್ಥನೆಯೇ ಮಾಡ್ತಾಯಿದ್ದಾರೆ. ಪ್ರತಿನಿತ್ಯ ಈ ದೇಶಕ್ಕೆ, ರಾಜ್ಯಕ್ಕೆ ಒಳ್ಳೆಯದಾಗಲಿ ಅಂತ ಅವರು ಪ್ರಾರ್ಥನೆಯನ್ನು 30 ದಿವಸಗಳ ಕಾಲ ಏನು ರಂಜಾನ್ ಹಬ್ಬ ಇದೆ ಅದರಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ದಾರೆ. ಒಟ್ಟಿಗೆ ಅವತ್ತು ನಾವು ಯುಗಾದಿ ಹಬ್ಬದ ದಿವಸ ಭಗವಂತನಲ್ಲಿ ಅಲ್ಲಲ್ಲಿ ಎರಡು ಒಟ್ಟಿಗೆ ಪ್ರಾರ್ಥನೆಯನ್ನು ಈ ದೇಶಕ್ಕೆ, ರಾಜ್ಯಕ್ಕೆ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಮಾಡುವಂಥ ವಿಶ್ವಾಸ ನಮ್ಮದಿದೆ.
ಜನನಾಯಕರು ಆಗಿರುವಂಥ ಬಸವರಾಜು ಅವರಿಗೆ ಇವತ್ತು ಹುಟ್ಟುಹಬ್ಬದ ಸಂಭ್ರಮ ಇದೆ. ಈ ಸಂದರ್ಭದಲ್ಲಿ ನಾನು ಅವರಿಗೆ, ಅವರ ಕುಟುಂಬ ವರ್ಗದವರಿಗೆ ಅತ್ಯಂತ ಶುಭದಾಯಕವಾದಂಥ ಒಂದು ಸಂದೇಶವನ್ನು ಕೊಡ್ತಾ ಇದ್ದೇನೆ. ಅವರು ಯಾವತ್ತೂ ಕೂಡ ಈ ಪ್ರಮಾಣದಲ್ಲಿ ತಮ್ಮ ಇದನ್ನು ಬದುಕನ್ನು ನಡೆಸೋದು ಬಹಳ ಕಷ್ಟ ಇದೆ. ಬಹಳ ಜನ ಉಳ್ಳವರಿದ್ದಾರೆ, ಆದರೆ ಕೈ ಎತ್ತಿ ಯಾರು ಕೊಡೋದಿಲ್ಲ. ಆದರೆ ಇವರು ಎಷ್ಟು ಕೊಡಗೈ ದಾನಿ ಇದ್ದಾರೆ ಅಂದರೆ ಎಷ್ಟೋ ಮದುವೆಗಳನ್ನ, ನೂರಾರು ಮದುವೆಗಳನ್ನು ಇವರು ಉಚಿತವಾಗಿ ಸರಳವಾಗಿ ಮಾಡಿಸಿದ್ದಾರೆ. 26 ವರ್ಷಗಳಿಂದ ನಡೆಸ್ತಾ ಇದ್ದಾರೆ ಅಂದರೆ ಅವರಿಗೆ ಅದರ ಮಹತ್ವ ಗೊತ್ತಾಗಿದೆ. ಆದ್ರಿಂದ ಜನತೆ ಇವರನ್ನು ಅನುಸರಿಸಬೇಕಾಗಿದೆ. ಹೇಗೆ ಇವರು ಸರಳವಾಗಿ ಮದುವೆ ಮಾಡಿ ಒಬ್ಬರ ಜೀವನವನ್ನ ಬದುಕು ಬೆಳಗೋದಕ್ಕೆ ಬಿಡ್ತಾರೋ ಆ ರೀತಿ ಬೆಳಕು ಕಾಣಿಸುವಂಥ ಕೆಲಸವನ್ನ ಬಸವರಾಜು ಮಾಡ್ತಾ ಇದ್ದಾರೆ. ಇವರನ್ನ ಎಲ್ಲರೂ ಕೂಡ ಅನುಸರಿಸಬೇಕು. ಮುಂದಿನ ಪೀಳಿಗೆಗೆ ಇವರು ಒಂದು ಆದರ್ಶ ಮಾದರಿಯಾಗಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೇನೆ. ಅವರಿಗೆ ಮತ್ತೊಮ್ಮೆ ನಾನು ಶುಭ ಹಾರೈಸ್ತೇನೆ. ನಾನು, ನನ್ನ ಕುಟುಂಬದವರು ಮತ್ತು ಈ ಕಡೆ ಕರ್ನಾಟಕದ ಜನತೆ ಅವರಿಗೆ ಶುಭ ಹಾರೈಸ್ತೇವೆ. ನಮಸ್ಕಾರ. ನಾನು BT Lalitha Nayak.
ನಮ್ಮೆಲ್ಲರ ಪ್ರೀತಿಯ ನಾಯಕರು, ಬನಶಂಕರಿ ದೇವಸ್ಥಾನದ ನಿಕಟಪೂರ್ವ ಅಧ್ಯಕ್ಷರು, BBMP ವಿರೋಧ ಪಕ್ಷದ ನಾಯಕರಾದಂಥ ಬಸವರಾಜಣ್ಣವರ ಜನ್ಮದಿನೋತ್ಸವ. ಅವರು ತಾಯಿ ಬನಶಂಕರಮ್ಮ ಅವರಿಗೆ ನೂರಾರು ವರ್ಷ ಆರೋಗ್ಯ ಐಶ್ವರ್ಯ ಕೊಟ್ಟು ಅವ್ರ ಕುಟುಂಬನ ಕಾಪಾಡಲಿ. ಪ್ರತಿ ವರ್ಷವೂ ಸಾಮೂಹಿಕ ಮದುವೆ ಮಾಡಿ ನೂರಾರು ಬಡ ಕುಟುಂಬಕ್ಕೆ ಅವರು ಒಂದು ಬದುಕು ತೋರಿಸ್ಕೊಟ್ಟಿದ್ದಾರೆ. 20 ವರ್ಷ, 22 ವರ್ಷ ಆಯಿತು. ಸಾವಿರಾರು ಕುಟುಂಬಗಳು ಅವರ ಹೆಸರು ಹೇಳ್ಕೊಂಡು ಸಾಮೂಹಿಕ ಮದುವೆಯಲ್ಲಿ ಮದುವೆಯಾಗಿ ಬದುಕ್ತಾ ಇದ್ದಾರೆ. ಆಮೇಲೆ ಬಡವರು ಅಂದರೆ ಅವರು ಬಡವರ ಪರ.
ಇವತ್ತು ನಮ್ಮ ನಾಯಕರಾದಂಥ ಸನ್ಮಾನ್ಯ ಶ್ರೀ ಎಚ್. ಬಸವರಾಜ್ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊತಾ ಇದ್ದಾರೆ. ಅವ್ರಿಗೆ ಭಗವಂತ ತಾಯಿ ಬನಶಂಕರಮ್ಮ ಹಾಗೂ ಎಲ್ಲ ನಮ್ಮ ಕ್ಷೇತ್ರದ ಜನತೆ ಅವ್ರಿಗೆ ಆಶೀರ್ವಾದ ಮಾಡಲಿ, ಒಳ್ಳೇದು ಮಾಡಲಿ. ರಾಜಕೀಯ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಒಳ್ಳೆಯ ಅಧಿಕಾರ ಸಿಕ್ಕಲಿ, ಅವ್ರಿಗೆ ಆರೋಗ್ಯ ಕೊಡಲಿ, ಅವರ ಶಾಂತಿ ನೆಮ್ಮದಿಯಿಂದ ಅವರು ಸುಖವಾಗಿ ಈ ಒಂದು ಜನಗಳ ಜೊತೆ ಪ್ರೀತಿಯಿಂದ, ವಿಶ್ವಾಸ ಜೊತೆ ಎಲ್ಲರನ್ನು ಪ್ರೀತಿಯಿಂದ ನೋಡಿಕೊಂಡು ಎಲ್ಲರ ಜೊತೆ ಭಾಗಿಯಾಗ್ತಾರೆ. ಅವ್ರಿಗೆ ಎಲ್ಲರ ಪರವಾಗಿ ನಾನು ಅವ್ರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು, ವಿರೋಧ ಪಕ್ಷದ BBMPಯ ನಾಯಕರು ಮತ್ತು ಬನಶಂಕರಿ ದೇವಸ್ಥಾನದ ನಿಕಟಪೂರ್ವ ಅಧ್ಯಕ್ಷರಾದಂಥ ಶ್ರೀಯುತ ಎ. ಹೆಚ್. ಬಸವರಾಜ್ ಅವರ 57ನೇ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾವು ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರ ಕರಿಸಂದ್ರ ವಾರ್ಡಿನ ನಮ್ಮ ಎಲ್ಲ ಮತದಾರರು, ನಾಗರಿಕರು, ಹಿತೈಷಿಗಳು, ಸ್ನೇಹಿತರಿಂದ ಅವರಿಗೆ ತುಂಬ ಹೃದಯದ ಶುಭಾಶಯಗಳನ್ನು ಕೋರೋಕ್ಕೆ ನಾನು ಇಷ್ಟಪಡ್ತೇನೆ.
ಎ. ಹೆಚ್. ಬಸವರಾಜ್ ಅವರ ಜನ್ಮದಿನ. ಭಾಳಷ್ಟು ಜನ, ಸಾಕಷ್ಟು ಜನ ಈ ಭಾಗದಲ್ಲಿ ಜನ ಅವ್ರನ್ನ ತುಂಬ ಇಷ್ಟಪಡೋದ್ರಿಂದ ಎಲ್ಲರೂ ಬಂದು ಅವ್ರನ್ನ ಶುಭಾಶಯ ಕೋರ್ತಾ ಇದ್ದಾರೆ. ಇವ್ರಿಗೆ ನೂರು ಕಾಲ ಸುಖವಾಗಿರಲಿ, ಇನ್ನೂ ಒಳ್ಳೆ ಹೆಚ್ಚಿನ ಅಧಿಕಾರ ಅವ್ರಿಗೆ ಸಿಗಲಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಎಲ್ಲರೂ ಒಡನಾಟ ತುಂಬ ಚೆನ್ನಾಗಿದೆ. ಮುಂದಿನ ದಿನ ಒಳ್ಳೆ ಅಧಿಕಾರ ಸಿಗುತ್ತೆ ಅಂತ ಭಾವಿಸ್ತೀನಿ. ಅವ್ರ ಹುಟ್ಟುಹಬ್ಬದ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ಗುರುಗಳದು ಬಸವರಾಜ್ ಅವ್ರದ್ದು ಇವತ್ತು ಹುಟ್ಟಿದ ಹಬ್ಬ. ಅವ್ರಿಗೆ ಇವತ್ತು ದೇವ್ರು ಒಳ್ಳೇದು ಮಾಡಲಿ, ಆರೋಗ್ಯ, ಶಾಂತಿ, ತಾಳ್ಮೆ, ವಿಶ್ವಾಸ, ಶಕ್ತಿ ಎಲ್ಲ ಕೊಟ್ಕೊಂಡು ಎಲ್ಲ ಧರ್ಮಕ್ಕೆ ಹೋರಾಟ ಮಾಡಿಕೊಂಡು ಅವ್ರ ಮುಂದೆ ದಿವಸ ಒಳ್ಳೇದಾಗಲಿ. ಅವರು ಏನು ಯೋಚನೆ ಮಾಡಿದ್ದಾರೆ ಆ ಯೋಚನೆ ಒಳ್ಳೇದಾಗಲಿ. ನಮ್ಮ ಜೊತೆ ಪ್ರೀತಿ ವಿಶ್ವಾಸದಿಂದ ಪಾರ್ಟಿ ಬೇರೆ ಇರಬೇಕು, ಅವ್ರು BJP, ನಾನು ಕಾಂಗ್ರೆಸ್ಸು. ಫ್ರೆಂಡ್ಶಿಪ್ನಲ್ಲಿ ಅವ್ರದ್ದು ಬೇರೆ ಇಲ್ಲ, ನಾವು ಬೇರೆ ಇಲ್ಲ, ಒಂದೇ ಪಾರ್ಟಿನಲ್ಲಿ ಬೇರೆ. ಬಟ್ಟು ಇವತ್ತು ನನ್ನ ಕರೆದಿದ್ದಾರೆ, ಕರೆದು ಮಾತಾಡೋದಕ್ಕೆ ಕೊಟ್ಟಿದ್ದಾರೆ. ಅವ್ರು ಧನ್ಯವಾದ ಎಲ್ಲರಿಗೆ. ಬಸವರಾಜ್ ಅವ್ರಿಗೆ ಮುಂದಿನ ದಿವಸ ಒಳ್ಳೇದಾಗಲಿ ಹೇಳಿ ನಾನು ಇಷ್ಟು ಹೇಳ್ತೀನಿ. ನಮ್ಮ ಕರ್ನಾಟಕನಲ್ಲಿ ಉಗಾದಿ ಹಬ್ಬ ಬರೋದು ಶುಭಾಶಯಗಳು. ಅದ್ನಲ್ಲಿ ಎಲ್ಲ ಧರ್ಮಕ್ಕೆ ಕರ್ನಾಟಕಕ್ಕೆ ಒಳ್ಳೇದಾಗಲಿ, ಶಾಂತಿ, ತಾಳ್ಮೆ, ವಿಶ್ವಾಸ, ಶಕ್ತಿ ಎಲ್ಲ ಧರ್ಮರು ಒಂದಾಗಿ ಒಂದು ತಾಯಿ ಮಕ್ಕಳು ಆಗಿ ಬಾಳ್ಕೊಂಡು ಉಗಾದಿ ಹಬ್ಬಕ್ಕೆ ನನ್ನ ಕಡೆಯಿಂದ ಶುಭಾಶಯಗಳು. ರಂಜಾನ್ ಬರ್ತದೆ 1ನೇ ತಾರೀಕು. ಅದಕ್ಕೆ ರಂಜಾನಲ್ಲಿ ಎಲ್ಲ ಉಪವಾಸ ಇರ್ತಾರೆ. ಆ ಉಪವಾಸನಲ್ಲಿ ಎಲ್ಲರೂ ಬೇಡ್ಕೊಳ್ಳೋದಿಷ್ಟೇ, ನಮ್ಮ ದೇಶ ಒಳ್ಳೇದಾಗಲಿ, ಒಂದಾಗಲಿ, ಪ್ರೀತಿ ವಿಶ್ವಾಸನಲ್ಲಿ ಆ ಪ್ರೇರಣೆಯಲ್ಲಿ ಒಳ್ಳೇದಾಗಲಿ, ನಾವೆಲ್ಲ ಒಂದು ತಾಯಿ ಮಕ್ಕಳು ಆಗಿ ರಂಜಾನ್ಗೆ ನನ್ನ ಕಡೆಯಿಂದ ಶುಭಾಶಯಗಳು.
ಎಲ್ಲ ಸ್ನೇಹಿತರು, ಹಿತೈಷಿಗಳು, ಎಲ್ಲ ಅಭಿಮಾನಿಗಳು ಬಂದು ಬೆಳಗ್ಗೆ 7 ಗಂಟೆಯಿಂದ ಸತತವಾಗಿ ಬಂದು ಅವರಿಗೆ ಶುಭವನ್ನು ಹಾರೈಸ್ತಾ ಇದ್ದಾರೆ. ರಾತ್ರಿ 12 ಗಂಟೆಯಿಂದ ಶುಭವನ್ನು ಹಾರೈಸೋದಕ್ಕೆ ಶುರು ಮಾಡಿದ್ದಾರೆ. ಅವ್ರು ಒಳ್ಳೆಯದಾಗಲಿ. ಮತ್ತು ನಮ್ಮ ನಾಯಕರಾದ ಎ. ಹೆಚ್. ಬಸವರಾಜ್ ಅವರಿಗೆ ಇನ್ನೂ 100 ವರ್ಷ ಕಾಲ ಇದೇ ರೀತಿ ಜನಸೇವೆ ಮಾಡಿಕೊಂಡು ನಮ್ಮಂಥ ಕಾರ್ಯಕರ್ತರಿಗೆ ಬೆಳೆಸ್ಕೊಂಡು ಹೋಗಲಿ ಅಂತ ನಾನು ಆ ತಾಯಿ ನಮ್ಮ ಬನಶಂಕರಮ್ಮನ್ನ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ತೀನಿ.
ಅಭಿಮಾನ ಅಂತ ಇದೆಯೋ ಅವರಿಗೆ, ಅವ್ರ ಕುಟುಂಬಕ್ಕೆ ಎಲ್ಲರೂ ಬನಶಂಕರಮ್ಮ ಅವರಿಗೆ ಒಳ್ಳೆಯದಾಗಲಿ ಅಂತ ಭಾವಿಸ್ತಾ, ಅದೇ ರೀತಿ ಆರ್ ನಾರಾಯಣಸ್ವಾಮಿ ನಮ್ಮ ಸ್ನೇಹಿತರು, ಅಂದರೆ ನಮಗಿಂತ ದೊಡ್ಡವರೇ, ಆದರೂ ಸ್ನೇಹಿತರು ಅವರು. ನಾವು ಪ್ರತಿ ವರ್ಷ ಮಾಡ್ದಂಗೆ ಈ ವರ್ಷವೂ ಸ್ವಲ್ಪ, ಈ ಸತಿ ಸ್ವಲ್ಪ ಹೆಚ್ಚಾಗಿ ನಮ್ಮ ನಾಯಕರಿಗೆ ಹುಟ್ಟುಹಬ್ಬ ಮಾತಾಡ್ದ ಒಂದು 15 ದಿವಸ ಮುಂಚೆ ಹೇಳ್ದೋ, ಆಯಿತು ವೆಂಕಟೇಶ್ ಅಂತ ಮಾತಾಡಿ ನಾವಿಬ್ಬರು ಕೈ ಜೋಡಿಸ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ. ಇದು ಒಂದು ದಿವಸ ಅಲ್ಲ ಹುಟ್ಟುಹಬ್ಬ, ಇನ್ನು 4 ದಿವಸ ಹುಟ್ಟುಹಬ್ಬ ಕಂಟಿನ್ಯೂ ಇರುತ್ತೆ. ಇವತ್ತಿಂದ 4 ದಿವಸ ಕಂಟಿನ್ಯೂ ಆಗಿ ನಮ್ಮ ನಾಯಕರಿಗೆ ಹುಟ್ಟುಹಬ್ಬ ಆಚರಿಸಬೇಕು ಅಂತ ನಾವು, ನಮ್ಮ ಸ್ನೇಹಿತರು, ನಮ್ಮ ಸಂಗಡಿಗರು, ನಮ್ಮ ಅಕ್ಕ ತಂಗಿರು, ಅಣ್ಣ ತಮ್ಮರು ಎಲ್ಲರೂ ಜೊತೆಗೂಡಿ 4 ದಿವಸ ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ನಮ್ಮ ಆಸೆ ಇದೆ. ಅದಕ್ಕೆ ಬನಶಂಕರಮ್ಮ ನಮ್ಗೆ ಆಶೀರ್ವಾದ ಇದ್ದರೆ 4 ದಿವಸ ಕಂಟಿನ್ಯೂ ಆಗಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀನಿ.
ನಮ್ಮಣ್ಣ ಎ. ಹೆಚ್. ಬಸವರಾಜಣ್ಣ ಇವತ್ತು ಹುಟ್ಟುಹಬ್ಬದ ಸಮಾರಂಭ ನಾವು ಎಲ್ಲ ಭಾಗವಹಿಸಿದ್ದೀವಿ. ಬನಶಂಕರಿ ದೇವಿಯ ವರಪುತ್ರ, ಇಡೀ ರಾಜ್ಯದಲ್ಲಿ 26 ವರ್ಷಗಳ ಸತತವಾಗಿ ಯಾರಾದರೂ ಮದುವೆಗಳು ಮಾಡಿದರೆ ಅದು ಉಚಿತ ಮದುವೆಗಳು ಮಾಡಿದರೆ ಅದು ನಮ್ಮ ಎ. ಹೆಚ್. ಬಸವರಾಜಣ್ಣ. ಹಾಗಾಗಿ ನಮ್ಮ ಎ. ಹೆಚ್. ಬಸವರಾಜಣ್ಣವರ ಹುಟ್ಟುಹಬ್ಬಕ್ಕೆ ಇವತ್ತು ಎಲ್ಲ ಗಣ್ಯರು, ನಮ್ಮ ಸಾಮ್ರಾಟ್ ಅಶೋಕಣ್ಣವರು ವಿರೋಧ ಪಕ್ಷ ನಾಯಕರು, ಕ್ಷೇತ್ರದ ಶಾಸಕರು, ನಮ್ಮ ಜನಪ್ರಿಯ ಶಾಸಕರಾದ ಆರ್. ಅಶೋಕಣ್ಣವರಿಂದ ಹಿಡಿದು ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರು, ನಮ್ಮ ಆಂಜಿ ಅಣ್ಣ, ಸಾಲುಮರ ತಿಮ್ಮಕ್ಕವರು
ಸಾಲು ಮರದ ತಿಮ್ಮಕ್ಕ. ಆಯ್ತು.
ಎಲ್ಲರೂ ಬಂದು ಆಶೀರ್ವಾದ ಮಾಡ್ತಿದ್ದಾರೆ.
ನನ್ನ ಆತ್ಮೀಯ ಸ್ನೇಹಿತರಾಗಿರ್ತಕ್ಕಂಥ ಎ. ಹೆಚ್. ಬಸವರಾಜ್ ಅವರವರ ಜನ್ಮದಿನಕ್ಕೆ ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರ ಪರವಾಗಿ ಹೃತ್ಪೂರ್ವಕವಾದಂಥ ಜನ್ಮದಿನೋತ್ಸವದ ಶುಭಾಶಯಗಳನ್ನು ಕೋರಕ್ಕೆ ಇಷ್ಟಪಡ್ತೀನಿ. ಹೊರನಾಡು ತಾಯಿ ಅನ್ನಪೂರ್ಣೇಶ್ವರಿ ಆಶೀರ್ವಾದ, ಬನಶಂಕರಮ್ಮನ ಆಶೀರ್ವಾದ ಬಸವರಾಜ್ ಅವ್ರ ಮೇಲೆ ಇರಲಿ, ಇನ್ನು 100 ಕಾಲ ಬಾಳಲಿ. ಮುಂದೆ ನಡೆಯೋ BBMP ಚುನಾವಣೆಯಲ್ಲಿ ಮೊದಲನೇ ಅವಧಿಯ 2.5 ವರ್ಷಗಳ ಮೊದಲನೇ ಮಹಾಪೌರರಾಗಿ ಅವರು ಅಧಿಕಾರವನ್ನು ಸ್ವೀಕರಿಸುವಂಥ ಆಶೀರ್ವಾದ ತಾಯಿ ಅನ್ನಪೂರ್ಣೇಶ್ವರಿ ಮತ್ತು ಬನಶಂಕರಮ್ಮ ಕೊಡಲಿ ಅಂತ ಹೇಳಿ ಆ ಎಲ್ಲ ಅರ್ಹತೆಗಳು ಅವ್ರಿಗಿದೆ. ಅಂಥದ್ದೇ ನಿಟ್ಟಿನಲ್ಲಿ ಅವರು ಕೆಲಸ ಮಾಡಲಿ, ತಾಯಿಯ ಆಶೀರ್ವಾದ ಅವ್ರಿಗಿರಲಿ ಅಂತ ಹೇಳಿ ಮತ್ತೊಮ್ಮೆ ಹೊಸದಾಗಿ ನಡೆಯುವಂಥ BBMPಯ 2.5 ವರ್ಷಗಳ ಅವಧಿಯ ಮೊದಲ ಮಹಾಪೌರರಾಗಿ ಅವರು ಆಯ್ಕೆಯಾಗೋದ್ರಲ್ಲಿ ಸಂದೇಹ ಇಲ್ಲ. ಅದಕ್ಕೆಲ್ಲ ರೀತಿಯ ಸಹಕಾರ ನಮ್ಮಿಂದನೂ ಇರುತ್ತೆ. ತಾಯಿಯಲ್ಲಿ ಕೂಡ ನಾನು ಎಲ್ಲ ರೀತಿಯ ಪ್ರಾರ್ಥನೆಯನ್ನು ಮಾಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.